ನಮಸ್ಕಾರ ಮಕ್ಕಳೇ, ನಮಸ್ಕಾರ ಮಕ್ಕಳೇ, ನಾನು J G M Academy ನಿಮ್ಮ ರೂಪ. ಇವತ್ತಿನ ನಮ್ಮ ಟಾಪಿಕ್ ವಾಕ್ಯ ಸಮುದಾಯ ಎರಡು. ನಿಮ್ಗೆ ಆವಾಗಲೇ ನವೋದಯ ಎಕ್ಸಾಮ್ಗೆ ಗೊತ್ತಾಗಿದೆಯಲ್ಲ ಡೇಟು. ಆ ಡೇಟ್ ನಾನು ಲಾಸ್ಟ್ ಕ್ಲಾಸಲ್ಲಿ ವಾಕ್ಯ ಸಮುದಾಯ ಒಂದು ಮಾಡಿದ್ದೆ. ಇವಾಗ ವಾಕ್ಯ ಸಮುದಾಯ ಎರಡನ್ನು ನೋಡೋಣ. ಅಲ್ಲಿ ಯಾವುದರ ಬಗ್ಗೆ ನಿಮಗೆ ಕತೆ ಕೊಟ್ಟಿದ್ದಾರೆ, ಯಾವ ಸ್ಟೋರಿಯನ್ನು ಕೊಟ್ಟಿದ್ದಾರೆ, ಅದನ್ನು ನೀವು ಯಾವ ಥರ ಆನ್ಸರ್ ಮಾಡಬೇಕು ಅಂತ ಬನ್ನಿ ನಾನು ನಿಮ್ಮ ಜೊತೆ ಈ ಕ್ಲಾಸಲ್ಲಿ ಶೇರ್ ಮಾಡ್ಕೋತೀನಿ. ಪ್ರತಿ ವರ್ಷ ವರ್ಷವು ಅಸಂಖ್ಯಾತ ಜೀವಗಳು ಮತ್ತು ಶತಕೋಟಿ ರೂಪಾಯಿಗಳ ನಷ್ಟಕ್ಕೆ ಬೆಂಕಿ ಕಾರಣವಾಗಿದೆ. ಅಗ್ನಿಶಾಮಕ ದಳದವರು ಜನರು ಮತ್ತು ಅವರ ಆಸ್ತಿಯನ್ನು ಗಾಯ ಮತ್ತು ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತಾರೆ. ಅವರು ಪ್ರತಿ ಕರೆಗೆ ಪ್ರತಿಕ್ರಿಯಿಸಿದಾಗಲೆಲ್ಲ ತಮ್ಮ ಜೀವವನ್ನೇ ಪಣವಾಗಿ ಇಡುತ್ತಾರೆ. ಕರ್ತವ್ಯದಲ್ಲಿರುವಾಗ ಅಗ್ನಿಶಾಮಕ ದಳದವರು ಯಾವುದೇ ಅನಾಹುತ ಸಂಭವಿಸುವ ನಿಮಿಷಗಳಲ್ಲಿ ಪ್ರತಿಕ್ರಿಯಿಸಲು ಸಿದ್ಧವಾಗಿರಬೇಕು. ಪ್ರತಿ ಅಗ್ನಿಶಾಮಕ ಸ್ಥಳಗಳಲ್ಲಿ ಒಬ್ಬ ಉನ್ನತ ಅಗ್ನಿಶಾಮಕ ಅಧಿಕಾರಿ ಆಜ್ಞೆಯನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ಘಟನಾ ಸ್ಥಳಗಳಲ್ಲಿ ಎಲ್ಲ ಜನರ ಕೆಲಸಗಳನ್ನು ನಿರ್ದೇಶಿಸುತ್ತಾನೆ. ಕೆಲವು ಅಗ್ನಿಶಾಮಕ ದಳದವರು ಮೆದುಗೊಳವೆಗಳನ್ನು ಹೈಡ್ರೆಂಟ್ಗಳೊಂದಿಗೆ ಜೋಡಿಸುತ್ತಾರೆ. ಇತರರು ಮೆದುಗೊಳವೆಗೆ ನೀರನ್ನು ಕಳುಹಿಸಲು ಪಂಪುಗಳನ್ನು ಹಸ್ತಚಾಲಿತವಾಗಿ ನಿರ್ವಹಿಸುತ್ತಾರೆ. ಅಗ್ನಿಶಾಮಕ ದಳದ ತಂಡಗಳು ಗಾಳಿಯಲ್ಲಿ ಹೆಚ್ಚಿನ ದೂರವನ್ನು ತಲುಪಲು ಬಳಸುವ ಏಣಿಗಳನ್ನು ಸಹ ನಿರ್ವಹಿಸುತ್ತೇವೆ. ಗೊತ್ತಾಯ್ತಲ್ಲ ಮಕ್ಕಳೇ? ಇವಾಗ ಓದ್ದೆ ಇದರ ಎಕ್ಸ್ಪ್ಲನೇಷನ್ ಇಲ್ಲಿ ಏನಿದೆ ಅಂತ ನಿಮಗೆ ಒಂದೊಂದನ್ನು ನಾನು ಬಿಡಿಸಿ ಹೇಳ್ತಾ ಹೋಗ್ತೀನಿ. ನೀವು ಒಂದು ನೋಟ್ ನೋಟ್ ಬುಕ್ಕನ್ನು ಇಟ್ಕೊಂಡು ನೀವು ನೋಟ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಆನ್ಸರ್ ಆಯ್ಕೆಗಳನ್ನು ಚೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಪ್ರತಿ ವರ್ಷ ವರ್ಷವು ಅಸಂಖ್ಯಾತ ಜೀವಗಳು ಮತ್ತು ಶತಕೋಟಿ ರೂಪಾಯಿಗಳ ನಷ್ಟಕ್ಕೆ ಬೆಂಕಿ ಕಾರಣವಾಗಿದೆ. ನೋಡಿ ಏನು ಹೇಳ್ತಿದ್ದಾರೆ ಅವರು, ಪ್ರತಿ ವರ್ಷ ಪ್ರತಿ ವರ್ಷನೂ ಸಹ ಬೆಂಕಿ ಅನಾಹುತದಿಂದ ನಮಗೆ ಎಷ್ಟು ಲಾಸ್ ಆಗ್ತಾ ಇದೆ, ಜೀವಗಳ ನಾಶ ಆಗ್ತಾ ಇದೆ, ಅದಲ್ಲದೆ ಶತಕೋಟಿ ರೂಪಾಯಿಗಳು ನಮಗೆ ಸಾವಿರಾರು ರೂಪಾಯಿ ಕೋಟಿ ರೂಪಾಯಿಗಳು ನಮಗೆ ನಷ್ಟ ಆಗ್ತಾ ಇದೆ. ಯಾವುದರಿಂದ? ಬೆಂಕಿಯಿಂದ. ಬೆಂಕಿಯಿಂದ ನಮಗೆ ಏನಾಗ್ತಿದೆ, ಅಸಂಖ್ಯಾತ ಜೀವಗಳು ಮತ್ತೆ ಶತಕೋಟಿ ರೂಪಾಯಿಗಳ ಆಸ್ತಿನೂ ಸಹ ನಮಗೆ ನಾಶ ಆಗ್ತಾ ಇದೆ. ಅಗ್ನಿಶಾಮಕ ದಳದವರು, ನಿಮ್ಗೆ ಗೊತ್ತಾ ಅಗ್ನಿಶಾಮಕ ದಳ ಅಂದ್ರೆ ಗೊತ್ತಲ್ವಾ? ಅಗ್ನಿ ಅಂದ್ರೆ ಫೈರ್ ಇಂಜಿನ್, ಶಾಮಕ ಅಂದ್ರೆ ದಹನ ಮಾಡೋದು ಅಂತ. ಅಂದ್ರೆ ಬೆಂಕಿಯನ್ನ ದಹನ ಮಾಡುವಂತಹ ಒಂದು ದಳ ಅಥವಾ ದಳಕ್ಕೆ ಏನಂತಾರೆ, ಸೈನ್ಯ ಅಂತ ಕರಿತೀವಿ. ದಳಕ್ಕೆ ಏನಂತ ಕರಿತೀವಿ? ಸೈನ್ಯ ಅಂತ ಸಮಾನಾರ್ಥಕ ಪದ. ಅಗ್ನಿ ಅಂದ್ರೆ ಬೆಂಕಿ, ಶಾಮಕ ಅಂದ್ರೆ ದಹಿಸೋದು. ಅಂದ್ರೆ ಬೆಂಕಿಯನ್ನ ದಹಿಸುವಂತಹ ದಳಕ್ಕೆ ನಾವು ಏನಂತ ಕರಿತೀವಿ? ಅಗ್ನಿಶಾಮಕ ದಳ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ನೀವು ಪೆನ್ನು ಮತ್ತೆ ಪೆ ಬುಕ್ಕನ್ನು ಇಟ್ಕೊಂಡು ನೋಟ್ ಮಾಡ್ಕೊಳ್ಳಿ.
ಜನರು ಮತ್ತು ಅವರ ಆಸ್ತಿಯನ್ನು ಗಾಯ ಮತ್ತು ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತಾರೆ. ಇವ್ರ ಕೆಲಸ ಏನು? ಅಗ್ನಿಶಾಮಕ ದಳದವ್ರಿಗೂ ಆಸ್ತಿಯನ್ನ, ಜನರ ಆಸ್ತಿಯನ್ನ ಮತ್ತೆ ಅವ್ರಿಗಾಗಿರುವಂತಹ ಗಾಯಗಳಿಂದ ಅವರನ್ನು ರಕ್ಷಣೆ ಮಾಡೋದು, ಅವ್ರಿಗೆ ಸಹಾಯ ಮಾಡೋದು ಇವರ ಮುಖ್ಯ ಕೆಲಸವಾಗಿರುತ್ತೆ. ಅಗ್ನಿಶಾಮಕದವರ ಮುಖ್ಯ ಕೆಲಸ ಏನು? ಅವರು ಜನರ ಆಸ್ತಿ ಮತ್ತೆ ಅವರನ್ನ ಸೇವ್ ಮಾಡೋದು, ಬೆಂಕಿಯಿಂದ ಅವರನ್ನ ರಕ್ಷಣೆ ಮಾಡೋದೇ ಅವರ ಮುಖ್ಯ ಕೆಲಸವಾಗಿರುತ್ತೆ. ಅವರು ಪ್ರತಿ ಕರೆಗೆ, ನೋಡಿ ಮಕ್ಕಳ, ಯಾ ಏನ್ ಮಾಡ್ತಾರೆ ಅವರು? ಪ್ರತಿ ಕರೆಗೆ ಪ್ರತಿಕ್ರಿಯಿಸಿದಾಗಲೆಲ್ಲ ತಮ್ಮ ಜೀವವನ್ನೇ ಪಣವಾಗಿಡುತ್ತಾರೆ. ಅವ್ರು ಏನ್ ಮಾಡ್ತಾರೆ? ಯಾರೇ ಕಾಲ್ ಮಾಡಲಿ ಅವರು ಶ್ರೀಮಂತರ ಬಡವರ ಅಂತ ಯೋಚನೆ ಮಾಡಲ್ಲ. ಹೌದಲ್ಲ? ಅವ್ರ ಕಾಲ್ ಬಂದ ತಕ್ಷಣ ಎಲ್ಲಿ ಜಾಗ, ಎಲ್ಲಿ ಬೆಂಕಿ ಬಿದ್ದಿದೆ ಅದನ್ನ ಮಾತ್ರ ಯೋಚನೆ ಮಾಡ್ತಾರೆ. ತಕ್ಷಣ ಪ್ರತಿಕ್ರಿಯಿಸ್ತಾರೆ. ಅಂದ್ರೆ ಪ್ರತಿಕ್ರಿಯಿಸೋದ್ರಿಂದ ರಿಯಾಕ್ಟ್ ಮಾಡ್ತಾರೆ. ಅಯ್ಯೋ ಸರ್ ಬೆಂಕಿ ಬಿದ್ದಿದೆ ಅಂದ್ರೆ ಹಾ ನಂದು ಅರ್ಧ ಗಂಟೆ ಬಿಟ್ಕೊಂಡು ಹೋಗೋಣ ಹಂಗೆ ಯೋಚನೆ ಮಾಡಲ್ಲ ಅವರು. ಕೇಳಿದ ತಕ್ಷಣ ಯಾವುದು ಪ್ಲೇಸು ಅಂತ ಹೇಳ್ಬಿಟ್ಟು ತಕ್ಷಣ ಅವರು ರಿಯಾಕ್ಟ್ ಮಾಡ್ತಾರೆ. ಪ್ರತಿಕ್ರಿಯಿಸೋದಂದ್ರೆ ರಿಯಾಕ್ಟ್ ಮಾಡ್ತಾರೆ, ತಕ್ಷಣ ಅವರು ಜಾಗೃತರಾಗ್ತಾರೆ. ಇವಾಗೆಲ್ಲ ಸುಟ್ಟೋದ್ಮೇಲೆ ಬಂದ್ರೆ ಏನಾದ ಜನ ಎಲ್ಲ ಸುಟ್ಟೋದ್ಮೇಲೆ ಬಂದಿದ್ದಾರೆ, ಇನ್ನೇನು ವೇಸ್ಟ್ ಅಂತಾರೆ. ಆದರೆ ಇವ್ರು ಆ ಥರ ಮಾಡಲ್ಲ. ಒಂದು ಕರೆ, ಕರೆ ಮೀನ್ಸ್ ಫೋನ್, ಒಂದು ಫೋನ್ ಮಾಡಿದ್ರೆ ಸಾಕು ಅವರು ತಕ್ಷಣ ಜಾಗೃತರಾಗಿ, ಪ್ರತಿಕ್ರಿಯಿಸೋದು ಅಂದ್ರೆ ಏನು ಸಮಾನಾರ್ಥಕ ಪದ, ಜಾಗೃತರಾಗ್ತಾರೆ. ಜಾಗೃತರಾಗಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಜೀವವನ್ನ ಪಣವಾಗಿಡ್ತಾರೆ, ತಮ್ಮ ಜೀವನ ಅವರ ಲೈಫನ್ನ ರಿಸ್ಕ್ ತಗೋತಾರೆ. ಈಗ ಅವ್ರಿಗೂ ಹೆಂಡ್ತಿರ್ತಾರೆ, ಮಕ್ಳಿರ್ತಾರೆ, ಮಕ್ ಎಲ್ಲ ಅವೆಲ್ಲವನ್ನ ಬಿಟ್ಟು ಅವ್ ಯಾವ್ದ್ರ ಬಗ್ಗೆ ಏನು ಯೋಚನೆ ಮಾಡದೆ ಜನರನ್ನ ಸೇವ್ ಮಾಡಬೇಕು, ಜನರ ಆಸ್ತಿಯನ್ನ ಸೇವ್ ಮಾಡ್ಬೇಕು ಅಂದ್ಬಿಟ್ಟು ಅವರು ಜೀವವನ್ನ ಏನನ್ನ ಪಣವಾಗಿಡ್ತಾರೆ, ಜೀವವನ್ನ ಪಣವಾಗಿಡ್ತಾರೆ. ಅಗ್ನಿಶಾಮಕ ದಳದವರು ಏನನ್ನ ಪಣವಾಗಿಡ್ತಾರೆ? ಜೀವವನ್ನ ಪಣವಾಗಿಟ್ಟು ಕೆಲಸವನ್ನ ನಿರ್ವಹಿಸ್ತಾರೆ. ಕರ್ತವ್ಯದಲ್ಲಿರುವಾಗ ಅಗ್ನಿಶಾಮಕ ದಳದವರು ಯಾವುದೇ ಅನಾಹುತ ಸಂಭವಿಸುವ ನಿಮಿಷಗಳಲ್ಲಿ ಪ್ರತಿಕ್ರಿಯಿಸಲು ಸಿದ್ಧವಾಗಿರಬೇಕು. ಅವ್ರು ಏನ್ ಹೇಳ್ತಿದ್ದಾರೆ, ಅಗ್ನಿಶಾಮಕ ದಳದವರು ಅವರ ಡ್ಯೂಟಿಲಿದ್ದಾಗ ಯಾವುದೇ ಕ್ಷಣದಲ್ಲಾಗಲಿ ಅವರು ಪ್ರತಿಕ್ರಿಯಿಸ್ಬೇಕು ನಿಮಿಷಗಳಲ್ಲಿ. ಅಂದರೆ ಎಲ್ಲ ರೆಡಿಯಾಗಿ ಮೇಕಪ್ ಮಾಡಿಕೊಂಡು ಆಮೇಲೆ ಹೋಗ್ಬೇಕಂತಲ್ಲ, ಕಾಲ್ ಬಂದ ತಕ್ಷಣ ಅವ್ರದ್ದು ಏನು ಥಿಂಗ್ಸ್ಗಳಿರುತ್ತೆ, ಸಾಮಗ್ರಿಗಳಿರುತ್ತೆ, ಬೆಂಕಿನ ನಂದಿಸೋಕ್ಕೆ ಅದೆಲ್ಲವನ್ನ ಪಟ ಪಟ ಅಂತ ಪ್ಯಾಕ್ ಮಾಡಿಕೊಂಡು ಅವರು ನಿಮಿಷಗಳಲ್ಲಿ ರೆಡಿ ಆಗ್ತಾರೆ. ಸಿದ್ಧ ಆಗೋದು ಅಂದ್ರೇನು, ರೆಡಿ ಆಗ್ಬಿಡ್ತಾರೆ. ಎಷ್ಟರಲ್ಲಿ ಒನ್ ಅವರ್ ತಗೋತಾರ, ಎರಡು ಅವರ್ ತಗೋತಾರ? ಇಲ್ಲ, ಅವರು ಒಂದು ನಿಮಿಷದಲ್ಲಿ ಏನು ಮಾಡ್ತಾರೆ, ರೆಡಿ ಆಗ್ಬಿಡ್ತಾರೆ ಬೆಂಕಿಯನ್ನ ನಂದಿಸ್ಬೇಕು ಅಂತ. ಪ್ರತಿ ಅಗ್ನಿಶಾಮಕ ಸ್ಥಳಗಳಲ್ಲಿ ಒಬ್ಬ ಉನ್ನತ ಅಗ್ನಿಶಾಮಕ ಅಧಿಕಾರಿ ಆಜ್ಞೆಯನ್ನ ತೆಗೆದುಕೊಳ್ಳುತ್ತಾನೆ. ನೋಡಿ ಮಕ್ಕಳ, ಇಲ್ಲಿ ಆಜ್ಞೆ ಇಲ್ಲ ನಿರ್ಧಾರ, ಅಲ್ಲಿ ತಪ್ಪಾಗಿದೆ ವರ್ಡು, ಆಜ್ಞೆ ಇಲ್ಲ ನಿರ್ಧಾರ ತೆಗೆದುಕೊಳ್ತಾನೆ. ಇವಾಗ ನಮ್ಗೊಂದು ಥರ ನಿಮ್ಗೊಂದು ಕ್ಲಾಸ್ ಅಂತ ಇದ್ರೆ ಆ ಕ್ಲಾಸಿಗೆ ಒಬ್ಬ ಲೀಡರ್ ಅಂತ ಮಾಡಿರ್ತೀವಿ. ಯಾಕೆ ಟೀಚರ್ ಇಲ್ಲ ಅಂದರೆ ಅಲ್ಲೇನು ಮಾಡ್ತೀವಿ ನೋಡಿ, ಇಲ್ಲಿ ಲೀಡರ್ ಅಂತ ಮಾಡಿರ್ತೀವಿ. ಯಾಕೆ ಆ ಲೀಡರು ಟೀಚರ್ ಇಲ್ಲ ಅಂದರೆ ಅವನ ಕ್ಲಾಸನ್ನು ಮೇಂಟೈನ್ ಮಾಡ್ತಾನೆ. ಯಾರು ಹೆಂಗೆ ಯಾವ ಎಲ್ಲಿ ಕೂತ್ಕೋಬೇಕು, ಏನು ಬರ್ಸ್ಬೇಕಂತ ಅವನು ಅದನ್ನು ನಿರ್ದೇಶನ ಮಾಡ್ತಾನೆ. ಅದೇ ಥರ ಈ ಅಗ್ನಿಶಾಮಕ ದಳದಲ್ಲಿ ಒಬ್ಬ ಅಧಿಕಾರಿ ಇರ್ತಾನೆ. ಆ ಅಧಿಕಾರಿ ಏನು ಮಾಡ್ತಾನೆ, ಆಜ್ಞೆ ಅಂತ ನಿರ್ಧಾರ ನಿರ್ಧಾರ ತೆಗೆದುಕೊಳ್ತಾನೆ. ಯಾರು ಯಾವ ಕೆಲಸ ಮಾಡಬೇಕು, ಎಲ್ಲಿಂದ ಶುರು ಮಾಡಬೇಕು, ಎಲ್ಲವನ್ನ ಆ ಅಧಿಕಾರಿ, ಅಗ್ನಿಶಾಮಕ ಅಧಿಕಾರಿ ಮಿಕ್ಕಿದ ಅಧಿಕಾರಿಗಳಿಗೆ ಅವನು ನಿರ್ದೇಶನವನ್ನ ಮಾಡ್ತಾನೆ. ಮತ್ತು ಘಟನಾ ಸ್ಥಳಗಳಲ್ಲಿ ಎಲ್ಲ ಜನರ ಕೆಲಸಗಳನ್ನು ನಿರ್ದೇಶಿಸುತ್ತಾನೆ. ನಾನು ಆವಾಗಲೇ ಹೇಳಿದೆ, ಅವನ ಕೆಲಸ ಏನು, ನಿರ್ಧಾರ ತಗೋತಾನೆ, ತಗೋಬಿಟ್ಟು ನಿರ್ದೇಶನ ಮಾಡ್ತಾನೆ. ಅವನು ಯಾರು ಏನೇನು ಕೆಲಸ ಮಾಡಬೇಕು, ಎಲ್ಲಿ ಯಾರು ಯಾವುದನ್ನು ಯಾವ ಕೊಳವೆಗಳನ್ನ ಇಟ್ಕೋಬೇಕು, ಯಾರು ನೀರನ್ನು ಸ್ಪ್ರೇ ಮಾಡಬೇಕು, ಎಲ್ಲವನ್ನ ಅವನು ಇನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾನೆ, ನಿರ್ದೇಶನವನ್ನು ಕೊಡ್ತಾ ಇರ್ತಾನೆ. ಕೆಲವು ಅಗ್ನಿಶಾಮಕ ದಳದವರು ಮೆದುಗೊಳವೆಗಳನ್ನು ಹೈಡ್ರಂಟ್ಗಳೊಂದಿಗೆ ಜೋಡಿಸುತ್ತಾರೆ. ನೋಡಿ, ಮೆದುಗೊಳವೆ ಅಂದ್ರೇನು? ಸಾಫ್ಟ್ ಆಗಿರುವಂತಹ ಪೈಪ್ಗಳಂತ. ಕೊಳವೆ, ಮೆದು ಪ್ಲಸ್ ಕೊಳವೆ, ಬಿಡಿಸಿ ಅದನ್ನು ನಿಮಗೆ ಗೊತ್ತಾಗುತ್ತೆ. ಗೊಳವೆ ಅಂದರೆ ಮಧು ಪ್ಲಸ್ ಮೆದು ಪ್ಲಸ್ ಕೊಳವೆ, ಮೆದುಗೊಳವೆ. ಅಲ್ಲಿ ಕೊಳವೆ ಮೀನ್ಸ್ ಕೊಳವೆ, ಪೈಪ್ ಅಂತ. ಅಂದರೆ ಸಾಫ್ಟ್ ಆಗಿರುವಂತಹ ಪೈಪ್ಗಳನ್ನು ಯೂಸ್ ಮಾಡ್ತಾರೆ. ಯಾಕೆ ಸಾಫ್ಟ್ ಆಗಿರುವಂತಹ ಪೈಪ್ಗಳನ್ನ ಯೂಸ್ ಮಾಡ್ತಾರೆ ಅಂದರೆ ಅವರು ಅದನ್ನು ಕೈ ಹಸ್ತಚಾಲಿತ ಕೈಯಿಂದ ಅದನ್ನು ಪೈಪನ್ನು ಎತ್ತುತ್ತಾರೆ. ಅದಕ್ಕೋಸ್ಕರ ಮಕ್ಕಳು ಸಾಫ್ಟ್ ಆಗಿರೋದನ್ನು ಚೂಸ್ ಮಾಡ್ಕೋತಾರೆ. ಹೈಡ್ರೆಂಟ್, ಹೈಡ್ರೆಂಟ್ ಮೀನ್ಸ್ what? ನೀರು. ಹೈಡ್ರೆಂಟ್ ಅಂದ್ರೆ ಏನು? ನೀರು ಅಂತ. ಕೊಳವೆಗಳನ್ನು ಯಾವುದಕ್ಕೋಸ್ಕರ ಉಪಯೋಗಿಸ್ಕೋತಾರೆ? ನೀರನ್ನು ಜೋಡಿಸೋದಿಕ್ಕೆ, ನೀರನ್ನು ಹಾಸೋದಕ್ಕೆ ಪೈಪ್ಗಳನ್ನು ಜೋಡಿಸ್ತಾರೆ. ಇತರರು ಮೆದುಗೊಳವೆಗೆ ನೀರನ್ನು ಕಳುಹಿಸಲು ಪಂಪ್ಗಳನ್ನು ಹಸ್ತಚಾಲಿತವಾಗಿ ನಿರ್ವಹಿಸುತ್ತಾರೆ. ಇಲ್ಲಿ ನೋಡಿ ಮಕ್ಕಳೇ, ಪಂಪು, ಅದು ಪಾ ಬರಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ ನೋಡ್ಕೊಳ್ಳಿ. ಪಂಪುಗಳನ್ನು ಹಸ್ತಚಾಲಿತವಾಗಿ ನಿರ್ವಹಿಸುತ್ತಾರೆ ಅವರು. ನೋಡಿ ಇಲ್ಲಿ ಒಂದು ಪಾಯಿಂಟ್ ಇದೆ, ಅಗ್ನಿಶಾಮಕ ದಳದವರು ಪೈಪ್ಗಳನ್ನು ಜೋಡಿಸೋದಕ್ಕೆ ಯಾವುದೇ ಮಿಷಿನ್ಗಳನ್ನು ಬಳಸೋದಿಲ್ಲ. ಅರ್ಥ ಆಯ್ತಾ ಮಕ್ಕಳೇ? ಯಾವುದೇ ಮಿಷಿನ್ಗಳನ್ನು ಅವರು ಬಳಸೋದಿಲ್ಲ. ಹಸ್ತಚಾಲಿತವಾಗಿ, ಹಸ್ತ ಮೀನ್ಸ್ ಕೈ, ಚಾಲಿತ ಅಂದರೆ ಕೈಯಿಂದ ಮಾಡ್ತಾರೆ. ಕೈಯಿಂದ ವರ್ಕನ್ನು ಅಂದರೆ ಪೈಪ್ಗಳನ್ನು ಕೈಯಿಂದ ಅವರು ಅಟ್ಯಾಚ್ ಮಾಡ್ತಾರೆ. ಅರ್ಥ ಆಯ್ತಾ ಹೇಳಿದ್ದು? ಯಾವುದನ್ನ ಮಾಡ್ತಾರೆ? ಹಸ್ತಚಾಲಿತವಾಗಿ ಕೈಯಿಂದ ನಿರ್ವಹಿಸ್ತಾರೆ. ಅಗ್ನಿಶಾಮಕ ದಳದ ತಂಡಗಳು ಗಾಳಿಯಲ್ಲಿ ಹೆಚ್ಚಿನ ದೂರವನ್ನು ತಲುಪಲು ಬಳಸುವ ಏಣಿಗಳನ್ನು ಸಹ ನಿರ್ವಹಿಸುತ್ತಾರೆ. ಅಗ್ನಿಶಾಮಕ ದಳಗಳು ಬರೀ ನೀರು ಪೈಪ್ಗಳನ್ನು ಮಾತ್ರ ತಗೊಬರಲ್ಲ, ಆ ತಂಡಗಳು ಗಾಳಿಯಲ್ಲಿ ಹೆಚ್ಚಿನ ದೂರವನ್ನು ತಲುಪಲು ಬಳಸುವ ಏಣಿಗಳು ಏಣಿಗಳನ್ನು ಸಹ ಅವರು ಬಳಸ್ತಾರೆ. ಬರೀ ಪೈಪ್ಗಳು ನೀರುಗಳು ಮಾತ್ರ ಅಲ್ಲ, ಅವರು ಏಣಿಗಳನ್ನು ಸಹ ನಿರ್ವಹಿಸುತ್ತಾರೆ. ಅಂದರೆ ಈಗ ಕಟ್ಟಡ ಮೇಲೆ ಬೆಂಕಿ ಬಿದ್ದಿರುತ್ತೆ, ಇವಾಗ ಹೋಗ್ಬೇಕಂದ್ರೆ ಸ್ಟೆಪ್ಸಿಂದ ಹೋಗೋಕ್ಕಾಗಲ್ಲ, ಅದಕ್ಕೆ ಏನು ಮಾಡ್ತಾರೆ ಅವರು? ಏಣಿಗಳನ್ನು, ಆಚೆಯಿಂದ ಏಣಿಗಳನ್ನು ಯೂಸ್ ಮಾಡಿಕೊಂಡು ಅವ್ರು ಏನು ಮಾಡ್ತಾರೆ, ಮೇಲೋಗಿ ಬೆಂಕಿಯನ್ನು ನಂದಿಸ್ತಾರೆ. ಅರ್ಥ ಆಯ್ತಲ್ಲ ಮಕ್ಕಳ ನಾನು ಹೇಳಿದ್ದು? ನಾನು ಹೇಳಿದ ಪ್ರತಿಯೊಂದು ಭಾಗವನ್ನು ನೀವು ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದೀರಾ ಅನ್ಕೋತೀನಿ. ನೆಕ್ಸ್ಟ್, ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಯಾವ ಥರ ಇದೆ?
ನೆಕ್ಸ್ಟ್ ನೋಡಿ, ಪ್ರಶ್ನೆ ಆರು, ಅಗ್ನಿಶಾಮಕ ದಳದ ಬಗ್ಗೆ ಯಾವುದು ನಿಜವಲ್ಲ? ಮಕ್ಕಳೇ, ನೀವು ಅಬ್ಸರ್ವ್ ಮಾಡ್ಬೋದು, ಮೇಡಮ್ ಇಲ್ಲಿ ಒಂದು ಪ್ರಶ್ನೆ ಒಂದು ಬರಬೇಕು, ಯಾಕೆ ಆರು ಬಂದಿದೆ ಅಂತ. ನಾನು ವಾಕ್ಯ ಸಮುದಾಯ ಒಂದರಲ್ಲಿ ಅಲ್ಲಿ ಐದು ಕ್ವಶನ್ಸ್ ಕಂಪ್ಲೀಟ್ ಆಗಿದೆ, ಇಲ್ಲಿ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಪ್ರಶ್ನೆಯಲ್ಲಿ ನಿಮಗೆ ಪ್ರಶ್ನೆ ಇದ್ರೆ ಕೊಟ್ಟಿರ್ತಾರಲ್ಲ ಕ್ವಶನ್ ಪೇಪರಲ್ಲಿ, ಇವಾಗ ಇದು ಪ್ರಶ್ನೆ ಆರಾಗುತ್ತೆ, ಯಾಕೆಂದ್ರೆ ವಾಕ್ಯ ಸಮುದಾಯ ಒಂದರಲ್ಲಿ ಐದು ಕ್ವಶನ್ ಫಿನಿಶ್ ಆಗಿದೆ, ಇದು ಆರನೇ ಕ್ವಶನ್, ಇದು ಕಂಟಿನ್ಯೂಸ್ ಆಗ್ತಾ ಹೋಗುತ್ತೆ ನಂಬರ್. ಅರ್ಥ ಆಯ್ತಲ್ಲ ಮಕ್ಕಳ? ಅಗ್ನಿಶಾಮಕ ದಳದ ಬಗ್ಗೆ ಯಾವುದು ನಿಜವಲ್ಲ? ಇಲ್ಲಿ ನಿಮಗೆ ನಾಲ್ಕು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಯಾವುದು ನಿಜ ಅಲ್ಲ, ಸುಳ್ಳು ವಾಕ್ಯ ಯಾವುದು ಅಂತ ನೀವು ಐಡೆಂಟಿಫೈ ಮಾಡಬೇಕು. ಅವರು ಧೈರ್ಯಶಾಲಿಗಳು, ಹೌದು ಅವರು ಧೈರ್ಯಶಾಲಿಗಳು, ಅದಕ್ಕೋಸ್ಕರನೇ ಅವ್ರು ಬೆಂಕಿ ಆರ್ಸೋಕೆ ಬರ್ತಾರೆ. ಪುಕ್ಲು ಪುಕ್ಲಾಗಿದ್ರೆ ಬರ್ತಾರ, ಅಯ್ಯೋ ಬೇಡಪ್ಪ ಕೈ ಸುಟ್ಕೊಳ್ಳೋಗುತ್ತೆ ಅಂದ್ಬಿಟ್ಟು ದೂರ ಇರ್ತಾರೆ, ಹೌದಲ್ವಾ? ಅವರು ಧೈರ್ಯಶಾಲಿಗಳೇ ತಾನೆ ಮಕ್ಕಳ, ಅದಕ್ಕೋಸ್ಕರ ಅದು ರೈಟ್ ಆನ್ಸರ್. ಅವರು ಆಗಾಗ್ಗೆ ತಮ್ಮ ಜೀವನವನ್ನು ಅಪಾಯದಲ್ಲಿರಿಸುತ್ತಾರೆ, ಹೌದು, ಅವ್ರು ತಮ್ಮ, ನಾನು ಆವಾಗಲೇ ಕ್ಲಾಸಲ್ಲಿ ಹೇಳ್ದೆಲ್ಲ ಸ್ಟೋರಿಯಲ್ಲಿ, ಅವ್ರು ತಮ್ಮ ಜೀವವನ್ನು ಪಣವಾಗಿಟ್ಟು ಅವರ ಮನೆ ಹೆಂಡತಿ ಮಕ್ಕಳೆಲ್ಲವನ್ನ ಮರೆತು ಅವರು ಸಾರ್ವಜನಿಕೋಸ್ಕರಗೋಸ್ಕರ ಏನು ಮಾಡ್ತಾರೆ, ತಮ್ಮ ಜೀವವನ್ನು ಪಣವಾಗಿಟ್ಟು ಹೋರಾಡ್ತಾರೆ. ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡುವುದಿಲ್ಲ. ಇದು ನೀವು ನಂಬ್ತೀರಾ? ನಾನು ಹೇಳ್ದೆಲ್ಲ ಸ್ಟೋರಿಯಲ್ಲಿ ಅವ್ರು ಏನು ಮಾಡ್ತಾರೆ, ತಮ್ಮ ಜೀವವನ್ನು ಪಣವಾಗಿಡ್ತಾರೆ ಅಂತ. ಆದರೆ ಇಲ್ಲಿ ಏನಿದೆ, ಒಂದು ಸುಳ್ಳಾಗಿರುವಂತಹ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ. ಏನದು? ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡುವುದಿಲ್ಲ, ಇದು ಸುಳ್ಳು. ಯಾವುದು ನಿಜ ಅಲ್ಲ, ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡುವುದಿಲ್ಲ, ಇದು ಸುಳ್ಳು ವಾಕ್ಯ. ಅರ್ಥ ಆಯ್ತಾ ಮಕ್ಕಳ? ನೆಕ್ಸ್ಟ್ ಏನಿದೆ, ಅವರು ಸಾಕಷ್ಟು ಪರಿಣತಿ ಹೊಂದಿರ್ತಾರೆ. ಹೌದು, ಅವರಿಗೆ ಕೆಲಸಕ್ಕೆ ಸೇರ್ಕೊಂಡ ತಕ್ಷಣ ಚೆನ್ನಾಗಿ ತರಬೇತಿ ಕೊಟ್ಟಿರ್ತಾರೆ. ವಿತೌಟ್ ತರಬೇತಿ ಅವ್ರಿಗೇನು ಕೆಲಸ ಮಾಡೋಕ್ಕಾಗಲ್ಲ. ಇವಾಗ ನೀವೇ ನೋಡ್ಕೊಳ್ಳಿ ಏನಂತ, ಇವಾಗ ನೀವು ಚೆನ್ನಾಗಿ ಬರೆಯೋಕ್ಕೆ ಕಲ್ತಿರ್ತಾನೆ, ನಾವು ನೆಕ್ಸ್ಟ್ ಏನಾದ್ರು ಬರೆಯೋಕ್ಕೆ ಓದೋಕ್ಕೆ ಕೊಡ್ತೀವಿ, ನಿಮಗೆ ಬರೆಯೋಕ್ಕೆ ಬರಲ್ಲ ನಾವು ಓದಿಸಿ ಏನು ಪ್ರಯೋಜನ? ಹಂಗೆ ಅವ್ರು ಚೆನ್ನಾಗಿ ಟ್ರೈನಿಂಗ್ ಪರಿಣತಿ ಪಡೆದೇನೆ ಅವರು ಅಗ್ನಿಶಾಮಕ ದಳಕ್ಕೆ ಸೇರ್ಕೊಂಡಿರ್ತಾರೆ. ಅರ್ಥ ಆಯ್ತಾ ಮಕ್ಕಳ? ಇವಾಗ ಪ್ರಶ್ನೆ ಏಳು, ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಲು ತಯಾರಿ ನಡೆಸಬೇಕಾಗುತ್ತದೆ. ನಿಮಿಷಗಳಲ್ಲಿ, ಗಂಟೆಗಳಲ್ಲಿ, ದಿನಗಳಲ್ಲಿ, ವಾರಗಳಲ್ಲಿ. ನಿಮಗಾಗಲೇ ಹೇಳಿದ್ದೀನಿ ಲಾಸ್ಟ್ ಕ್ಲಾಸಲ್ಲಿ, ನಿಮ್ಮ ವಾಕ್ಯ ಸಮುದಾಯದಲ್ಲಿ ಯಾವ ವಾಕ್ಯ, ಯಾವ ಒಂದು ಪದ ಇದೆ, ಯಾವುದ್ರ ಬಗ್ಗೆ ಮಾತಾಡಿದರೆ ಒಂದ್ಸಲ ಅಂತ ಎರಡು ಸಲ ಓದ್ಕೊಳ್ಳಿ. ನೀವು ನೀಟಾಗಿ ಕಾಮಾಗಿ ಕೂತ್ಕೊಂಡು ಓದಬೇಕು. ಇವಾಗ ನಿಮಗಲ್ಲೊಂದು ಕ್ವಶನ್ ಕೇಳಿದ ನೋಡಿ, ನಿಮಿಷಗಳಲ್ಲಿ, ಗಂಟೆಗಳಲ್ಲಿ, ದಿನಗಳಲ್ಲಿ, ವಾರಗಳಲ್ಲಿ ಆ ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಲು ಯಾವ ಥರ ತಯಾರಿ ಮಾಡ್ತಾರೆ? ನಾನು ನಿಮಗೆ ಸ್ಟೋರಿಯನ್ನು ಎಕ್ಸ್ಪ್ಲೇನ್ ಮಾಡುವಾಗ ಹೇಳಿದ್ದೀನಿ. ಅವರು ಕಾಲ್ ಬಂದ ತಕ್ಷಣ, ಕರೆ ಬಂದ ತಕ್ಷಣ ಜಾಗೃತರಾಗ್ತಾರೆ ಒಂದು ನಿಮಿಷದಲ್ಲೇ. ಅಲ್ಲಿ ಅರ್ಧ ಗಂಟೆ ಬಿಟ್ಟು ಹೋಗ್ತಾರಾ? ಅರ್ಧ ಗಂಟೆ ಬಿಟ್ಟು ಹೋದ್ರೆ ಏನಾಗುತ್ತೆ, ಎಲ್ಲ ಬರ್ನ್ ಆಗಿರುತ್ತೆ. ಆಮೇಲೆ ಏನು ಮಾಡ್ತಾರೆ ಎಲ್ಲರೂ, ಅವ್ರಿಗೆ ಭಯಕ್ಕೆ ಶುರು ಮಾಡ್ತಾರೆ, ಎಲ್ಲ ಸುಟ್ಟೋಯ್ತು ಇವಾಗ ಬಂದರು ಅಂತ. ಆದರೆ ಅವ್ರು ಹಾಗೆ ಮಾಡಲ್ಲ. ಶ್ರೀಮಂತರು ಬಡವರು ಯಾರೇ ಕಾಲ್ ಮಾಡಲಿ ಏನು ಮಾಡ್ತಾರೆ, ನಿಮಿಷಗಳಲ್ಲಿ, ನಾನು ನಿಮ್ಮ ಕ್ಲಾಸಲ್ಲಿ ಹೇಳಿದ್ದೀನಿ, ನಿಮಿಷಗಳಲ್ಲಿ ಅವರು ತಯಾರಿಯನ್ನು ಮಾಡ್ಕೋತಾರೆ. ಇದು ಗಂಟೆಗಳಲ್ಲಿ ರಾಂಗ್, ದಿನಗಳಲ್ಲಿ ರಾಂಗ್, ವಾರಗಳಲ್ಲಿ ರಾಂಗ್.
ಅರ್ಥ ಆಯ್ತಲ್ಲ ಮಕ್ಕಳ? ಇವಾಗ ನಿಮಗೆ ಗೊತ್ತಾಗಿರ್ಬೇಕಲ್ವಾ ಯಾಕೆ ವಾಕ್ಯ ಸಮುದಾಯವನ್ನು ನೀಟಾಗಿ ಕುತ್ಕೊಂಡು ಎಕ್ಸಾಮಲ್ಲಿ ಅದನ್ನು ನೀಟಾಗಿ ಕುತ್ಕೊಂಡು ಅನಲೈಸ್ ಮಾಡಿ ಆಮೇಲೆ ಆನ್ಸರ್ಗಳನ್ನು ಚೂಸ್ ಮಾಡಬೇಕು. ನೆಕ್ಸ್ಟ್ ಪ್ರಶ್ನೆ ಎಂಟು, ಅಗ್ನಿಶಾಮಕ ದಳದವರು ಜೀವವನ್ನು ಪಣಕ್ಕೆ ಇಡುತ್ತಾರೆ ಎಂದರೆ. ನಿಮಗೆ ಆವಾಗಲೇ ಹೇಳಿದೆ ಜೀವವನ್ನು ಪಣಕ್ಕಿಟ್ಟು ಹೋರಾಡ್ತಾರೆ ಅಂತ. ಹಂಗಂದ್ರೆ ಏನು ಅಂತ ನಿಮಗೆ ಕ್ವಶನನ್ನು ಕೇಳ್ತಿದ್ದಾರೆ. ಹೌದಪ್ಪ, ಜೀವ ಪಣಕ್ಕಿಡ್ತಾರೆ, ಆದರೆ ಏನು ಹಂಗಂದ್ರೆ what is the meaning, ಅದ್ರದ ಅರ್ಥ ಏನು? ಜೀವ ಪಣಕ್ಕಿಡೋದಂದ್ರೆ ಏನು ಅರ್ಥ? ಅದಕ್ಕೆ ನಿಮ್ಗೆ ಕೆಳಗಡೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ ನೋಡಿ. ಅವರು ಸಾಲಿನಲ್ಲಿ ನಿಲ್ಲುತ್ತಾರೆ, ಅವರು ಸಾಲಲ್ಲಿ ನಿಂತ್ಕೋತಾರ? ನೋ. ಅವರು ಬೆಂಕಿಯೊಂದಿಗೆ ಹೋರಾಡುತ್ತಾರೆ. ನಿಮ್ಗೆ ಅವಾಗಲೇ ಹೇಳಿದ್ದೀನಿ, ವಾಕ್ಯ ಸಮುದಾಯದಲ್ಲಿ ಯಾವ ಲೈನ್ ಇದೆ ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಹೌದು, ಅವರು ಬೆಂಕಿಯೊಂದಿಗೆ ಹೋರಾಡ್ತಾರೆ. ಅವರು ತಮ್ಮ ಜೀವವನ್ನು ಅಪಾಯಕ್ಕೆ ದೂಡುತ್ತಾರೆ. ಹೌದು, ದೂಡ್ತಾರೆ. ಅವರು ಮೆದುಗೊಳವೆಗಳನ್ನು ಐಡೆಂಟಿಗೆ ಸೇರಿಸ್ತಾರೆ. ಹೌದು, ಸೇರಿಸ್ತಾರೆ. ಆದರೆ ಜಿ ಅವ್ರು ಕೇಳಿರೋದು ಏನು? ಜೀವ ಪಣಕ್ಕಿಡೋದು ಅಂದ್ರೆ ಏನು? ಅವರ ಜೀವವನ್ನ ಅಪಾಯಕ್ಕೆ ದೂಡ್ತಾರೆ. ಅವ್ರು ಏನ್ ಮಾಡ್ತಾರೆ? ತಮ್ಮ ಜೀವವನ್ನ, ತಮ್ಮ ಲೈಫನ್ನ ಅವರು ಅಪಾಯಕ್ಕೆ, ಡೇಂಜರ್ ಪ್ಲೇಸಲ್ಲೂ ಸಹ ಅವರು ಹೋರಾಡ್ತಾರೆ ಅಂತ. ಅಂದ್ರೆ ಸಾರ್ವಜನಿಕರ ಆಸ್ತಿ ಮತ್ತೆ ಅವರನ್ನ ಗಾಯದಿಂದ ರಕ್ಷಣೆ ಮಾಡೋದಕ್ಕೆ ಅವ್ರು ಏನ್ ಮಾಡ್ತಾರೆ? ತಮ್ಮ ಜೀವವನ್ನು ಸಹ ಕೊಡ್ತಾರೆ, ರೆಡಿಯಾಗಿರ್ತಾರೆ. ಅವರು ಸಾಯೋದಕ್ಕೂ ರೆಡಿಯಾಗಿರ್ತಾರೆ. ಅಂದ್ರೆ ಅಪಾಯ ಮಾಡ್ಕೊಳ್ಳೋಕ್ಕೆ, ಅವರ ದೇಹಕ್ಕೆ, ಅವರ ಲೈಫ್ಗೆ ಅವರು ಅಪಾಯ ಮಾಡ್ಕೊಳ್ಳೋಕ್ಕೆ ಅವ್ರು ರೆಡಿ ಇರ್ತಾರೆ ಅಂತ. ಹೌದಲ್ವಾ? ತ ಅವರು ತಮ್ಮ ಜೀವವನ್ನ ಜೀವವನ್ನು ಅಪಾಯಕ್ಕೆ ದೂಡುತ್ತಾರೆ. ಹೌದು, ಅವರ ಲೈಫನ್ನು ಅವರು ಅಪಾಯಕ್ಕೆ ದೂಡ್ತಾರೆ. ಅರ್ಥ ಆಯ್ತಲ್ಲ ಮಕ್ಕಳ? ಇವಾಗ ನೆಕ್ಸ್ಟ್ ಕ್ವಶನ್ ನೋಡಿ. ಆಯ್ ಪ್ರಶ್ನೆ ಒಂಬತ್ತು, ಹಸ್ತಚಾಲಿತವಾಗಿ ಕಾರ್ಯನಿರ್ವಹಿಸುವುದು ಎಂಬುದರ ಅರ್ಥ. ನಾನು ನಿಮಗೆ ವಾಕ್ಯ ಸಮುದಾಯವನ್ನ ವಿವರಿಸುವಾಗ ಹೇಳಿದ್ದೀನಿ. ಹಸ್ತ ಮೀನ್ಸ್ what? ಕೈ. ಚಾಲಿತ ಅಂದ್ರೆ ಕೈಯಿಂದ ಮಾಡುವಂತಹ ಕೆಲಸ. ಅರ್ಥ ಆಯ್ತಲ್ಲ ಮಕ್ಕಳ? ಹಸ್ತ ಅಂದ್ರೆ ಏನು? ಕೈ. ಚಾಲಿತ ಅಂದ್ರೆ ಕೈಯಿಂದ ಮಾಡುವಂತಹ ಕೆಲಸ. ಅದರ ಅರ್ಥ ಏನು? ಮನುಷ್ಯನಿಂದ ಕೆಲಸ ಮಾಡಿಸುವುದು ರಾಂಗ್. ಅವರು ತಮ್ಮ ಕೈಯಿಂದ ಕೆಲಸ ಮಾಡುತ್ತಾರೆ, ಎಸ್ ರೈಟ್. ಯಂತ್ರವನ್ನು ಬಳಸೋದು ನೋ ಮೆಷಿನ್ಸ್. ತಮ್ಮ ದೇಹವನ್ನು ಬಳಸೋದು ನೋ, ನಮ್ಮ ಬಾಡಿಯನ್ನು ಅವರು ಯೂಸ್ ಮಾಡಲ್ಲ. ಏನು ಯೂಸ್ ಮಾಡ್ತಾರೆ? ತಮ್ಮ ಕೈಯನ್ನು ಯೂಸ್ ಮಾಡ್ತಾರೆ. ತಮ್ಮ ಕೈಗಳಿಂದ. ಹಸ್ತಚಾಲಿತ ಅಂದ್ರೆ ಏನು? ಕೈ. ಕೈಯಿಂದ ಅವರು ತಮ್ಮ ಕೆಲಸವನ್ನ ನಿರ್ವಹಿಸ್ತಾರೆ ಅಂತ. ಅರ್ಥ ಆಯ್ತಲ್ಲ ಮಕ್ಕಳ? ನೆಕ್ಸ್ಟ್ ಕ್ವಶನ್, ಸಂಭವಿಸು. ಪ್ರಶ್ನೆ ಹತ್ತು, ಸಂಭವಿಸು ಪದಕ್ಕೆ ಸಮಾನಾರ್ಥಕ ಪದ. ಸಮಾನಾರ್ಥಕ ಪದ ಅಂದ್ರೆ ನಾನಿಲ್ಲಿ ಸಂಭವಿಸುವಂತ ಒಂದು ಪದವನ್ನ ಕೊಟ್ಟಿದ್ದೀನಿ, ಅದಕ್ಕೆ ಸಮವಾಗಿರುವಂತಹ ಈ ಪದವನ್ನ ಕೆಳಗಡೆ ಕೊಟ್ಟಿರುವಂತಹ ಆಯ್ಕೆಯಲ್ಲಿ ನೀನು ಸೆಲೆಕ್ಟ್ ಮಾಡಪ್ಪ ಅಂತ ಹೇಳ್ತಿದ್ದಾರೆ. ಅರ್ಥ ಆಯ್ತದ ಮಕ್ಕಳೇ? ಏನ್ ಕೊಟ್ಟಿದ್ದಾರೆ ಅವರು? ಸಂಭವಿಸು ಅನ್ನೋ ಪದಕ್ಕೆ ನಾನು ಕೆಳಗಡೆ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದೀನಪ್ಪ, ನೀನು ಯೋಚನೆ ಮಾಡಿ ಸೆಲೆಕ್ಟ್ ಮಾಡ್ಕೋ, ಇದರಲ್ಲಿ ಯಾವ್ದು ಸಂಭವಿಸುತ್ತೆ? ಬನ್ನಿ, ನೋ.
ಘಟಿಸು. ಕೂಗು ಅಂದರೆ ಏನು? ಕಾಲ್ ಮಾಡು ಅಂತ. ಇಲ್ಲ, ಬೆಂಕಿ ಅಂದರೆ ಫೈರ್, ಇದು ತಪ್ಪು. ನಮಗೆ ಸಂಭವಿಸೋದಕ್ಕೆ ಘಟಿಸು, ಘಟನೆ, ಘಟನೆ ಘಟಿಸೋದು ಅಂತ. ಸಂಭವಿಸು ಸಮಾನಾರ್ಥಕ ಪದ ಯಾವುದು? ಘಟಿಸು. ಅರ್ಥ ಆಯ್ತಲ್ಲ ಮಕ್ಕಳ ಇವತ್ತಿನ ತರಗತಿ ನಿಮಗೆ? ನೆಕ್ಸ್ಟ್ ನೋಡಿ ಮಕ್ಕಳ, ನಮ್ಮ ಜೆ ಜಿ ಎಂ ಅಕಾಡೆಮಿಯಿಂದ ಟಾರ್ಗೆಟ್ ನವೋದಯ ಪರೀಕ್ಷೆ ಅರವತ್ತು ದಿನ ಅಂತ ನಾವು ಟಾರ್ಗೆಟನ್ನು ಶುರು ಮಾಡಿ ಕ್ಲಾಸ್ಗಳನ್ನು ಶುರು ಮಾಡ್ತಾ ಇದ್ದೀವಿ. ಯೂಟ್ಯೂಬ್ನಲ್ಲಿ ನಮ್ಗೆ ನಿಮಗೆ ಪ್ರತಿ ಸಂಜೆ ಏಳು ಗಂಟೆಗೆ ಕ್ಲಾಸ್ಗಳು ಶುರುವಾಗುತ್ತೆ. ದಯವಿಟ್ಟು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರಿಪ್ಷನ್ ಆಗಿ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. ನಮ್ಮ ಚಾನಲನ್ನು ಸಬ್ಸ್ಕ್ರಿಪ್ಷನ್ ಆಗಿ ನೀವು ಒಳ್ಳೊಳ್ಳೆ ಮಾಹಿತಿಗಳನ್ನು ತಗೊಳ್ಳಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಹಾಕಿ, ನಾವು ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಮಾಡ್ತೀವಿ. ಪ್ಲೀಸ್ ನಮ್ಮ ಚಾನಲನ್ನು ಎನ್ಕರೇಜ್ ಮಾಡಿ. ನಮಸ್ಕಾರ.